ಭಾರತ ಪಾಕಿಸ್ತಾನ ನಡುವಿನ ಕದನದಲ್ಲಿ ನಮ್ಮ ಯೋಧರು ಕೊಟ್ಟ ಏಟಿಗೆ ಪಾಕಿಸ್ತಾನ ಪತರಗುಟ್ಟು ಹೋಗಿದೆ. ಆಪರೇಷನ್ ಸಿಂಧೂರ ಇನ್ನು ಮುಗಿದಿಲ್ಲ, ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೈ ಎಂದು ತೆರೆದಾಳ ಶಾಸಕ ಸಿದ್ದು ಸವದಿ ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿಯಲ್ಲಿಂದು ನಡೆದ ತಿರಂಗ ಯಾತ್ರೆಯಲ್ಲಿ ತಿಳಿಸಿದ್ದಾರೆ. ಭಾರತದ ತಂಟೆಗೆ ಬಂದ್ರೆ ಭೂಪಟದಲ್ಲಿ ಪಾಕಿಸ್ತಾನ ಅನ್ನೋ ದೇಶ ಇತ್ತು ಅನ್ನೋದನ್ನೇ ಮರೆತು ಬಿಡಬೇಕು. ಅಷ್ಟೊಂದು ಬಲಾಢ್ಯವನ್ನ ಹೊಂದಿದೆ ನಮ್ಮ ಸೈನ್ಯ. ಆಪರೇಷನ್ ಸಿಂಧೂರ ಎರಡು ಹಂತದಲ್ಲೂ ಸಂಪೂರ್ಣ ಯಶಸ್ವಿಯನ್ನ ಕಂಡಿದೆ. ನಮ್ಮ ದೇಶದ ಸೈನಿಕರಿಗೆ ಕೋಟಿ ಕೋಟಿ ನಮನಗಳು ಎಂದು ಅಭಿನಂದನೆಯನ್ನ ಸಲ್ಲಿಸಿ, ಇದೇ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಕಾಳಗದಲ್ಲಿ ಹುತಾತ್ಮರಾದ ಭಾರತೀಯ ಯೋಧರನ್ನ ಸ್ಮರಿಸಿದ್ರು.
ರಾಕೆಟ್ ಸಫಲ ಆಗಿಲ್ಲ ಅವು. ಆದ್ರೆ ನಮ್ಮ ರಾಕೆಟ್ಗಳು, ನಮ್ಮ ಬ್ರಹ್ಮೋಸ್ ಕ್ಷಿಪಣಿ ಅಲ್ಲಿ ಕೇವಲ ಇಪ್ಪತ್ತು ನಿಮಿಷದ ಒಂಬತ್ತು ಏರ್ಪೋರ್ಟ್ ಏರ್ಪೋರ್ಟ್ಗಳನ್ನ, ಸೈನಿಕರ ಸ್ಥಳಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಸಂಗತಿ ನಾವು ಪೇಪರ್ನಲ್ಲಿ ಇದರ ನಡುವಿದೆ. ಆದ್ದರಿಂದ ಭಾರತ ದೇಶ ನಮ್ಮ ಸೈನಿಕರಿಗೆ ಫುಲ್ ಪವರ್ ಕೊಟ್ಟುಬಿಟ್ಟಿದೆ ಸರ್ಕಾರ. ಅದು ಬಹಳ ಇಂಪಾರ್ಟೆಂಟ್. ನೀವು ಎಲ್ಲಿ ಬೇಕಾದ್ರೆ ಯಾವಾಗ ಬೇಕಾದ್ರೆ ಹೊಡಿರಿ ಅನ್ನುವಂತ ಶಕ್ತಿ ಕೊಟ್ಟ. ಇದನ್ನ ನೋಡಿ ಚೀನಾದ ಕುತಂತ್ರದಿಂದ, ಚೀನಾದ ಬೆಂಬಲದೊಂದಿಗೆ ನಮ್ಮ ದೇಶದ ವಿಮಾನ ನಿಲ್ದಾಣಗಳ ಮೇಲೆ ರಾಕೆಟ್ ಹಾರಿಸಿದ್ರು, ಐದಾರು ನೂರು ರಾಕೆಟ್. ಅದರ ಬೌಂಡ್ರಿಯಲ್ಲಿ ನಮ್ಮ ಎಸ್ ಫೋರ್ ಹಂಡ್ರೆಡ್ ಒಂದು ಮಿಸೈಲ್, ಅವೆಲ್ಲ ರಾಕೆಟ್ಗಳನ್ನ ಅಲ್ಲಿ ವಿಫಲಗೊಳಿಸುವಂತ ಕೆಲಸ ನಮ್ಮ ವೀರ ಯೋಧರು ಮಾಡಿದ್ದನ್ನು ನಾವು ಕೇಳಿದ್ವಿ. ಒಂದು ಎದುರುಗಡೆ ಎ ಕೆ ಫಾರ್ಟಿ ಸೆವೆನ್ ತಲೆಯೊಳಗೆ ಗುಂಡು ಹಾಕಿ ಅವ್ರ ಮೆದುಳು ಸಿಡಿದು ಅವ್ರ ಮಕ್ಕಳ ಮ್ಯಾಗೆ ಹೆಂಡರ ಮ್ಯಾಗೆ ಬಿದ್ದಾವ್ರಿ. ಎಷ್ಟೊಂದು ದುಃಖ ಆಗಿರ್ಬೋದು ಅವ್ರಿಗೆ. ಆದ್ರಿಂದ ಆ ಸೇಡವನ್ನು ತೀರಿಸಿಕೊಳ್ಳುವಂತ ಕೆಲಸ ನಮ್ಮ ವೀರ ಸೈನಿಕರು ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಬೆಂಬಲಾರ್ಥವಾಗಿ ನಾವು ನಿಮ್ಮ ಜೊತೆ ಇದೀವಿ ಅನ್ನುವಂತ ಒಗ್ಗಟ್ಟು ತೋರಿಸಲಿಕ್ಕೆ ನಾವು ಪಕ್ಷಾತೀತವಾಗಿ ನಾವು ಈ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಆದ್ರಿಂದ ಗುರುಗಳ ನೇತೃತ್ವ ವಹಿಸಿದ್ದಾರೆ. ಕೇವಲ ಮೂರ್ನಾಲ್ಕು ದಿವಸದಲ್ಲಿ ಮೂರ್ನಾಲ್ಕು ದಿವಸದಲ್ಲಿ ಪಾಕಿಸ್ತಾನಕ್ಕೆ ನಮ್ಮ ವೀರ ಸೈನಿಕರು ಹೊಡೆದ ನಮ್ಮ ಒಂದು ಘೋಷವಾಕ್ಯದ ನಮ್ಮ ಸೈನಿಕರು, ಭಾರತದ ಒಬ್ಬ ಸೈನಿಕರನ್ನ ನೀವು ಸತ್ತಂದ್ರ ಹತ್ತು ಮಂದಿ ಪಾಕಿಸ್ತಾನವನ್ನ ಸೈನಿಕರನ್ನು ನಾವು ಯಮಲೋಕಕ್ಕೆ ಕಳಿಸ್ತೀವಿ ಅನ್ನುವಂತ ಮಾತಿನ ಪ್ರಕಾರ ನಮ್ಮ ಇಪ್ಪತ್ತಾರು ಇಪ್ಪತ್ತಾರು ಜನರ ನಾಗರಿಕರ ಬದಲು ಸುಮಾರು ಮುನ್ನೂರು ಉಗ್ರಗಾಮಿಗಳನ್ನ ಸೈನಿಕರನ್ನ ಇಟ್ಕೊಂಡು ಯಮಲೋಕಕ್ಕೆ ಕಳಿಸಿರ್ತಕ್ಕಂಥ ವೀರ ಯೋಧರು ನಮ್ಮ ಸೈನಿಕರು. ಅವರಿಗೆ ಜೈಕಾರ ಹಾಕ್ಲಿಕ್ಕೆ ನಾವು ನಾವು ಬೆಂಬಲ.